ಸ್ನೇಹಿತರೆ, ನೀವು ಮುಖ್ಯಮಂತ್ರಿ ಚಂದ್ರು ಅವರ ಸಂದರ್ಶನ ನೋಡ್ತಾ ಇದ್ದೀರಿ, ಅವ್ರ ಬದುಕಿನ ಕಥೆ, ಅವ್ರು ನಡೆದು ಬಂದ ದಾರಿಯ ಕಥೆಯನ್ನು ಕೇಳ್ತಾ ಇದ್ದೀರಿ. ಈಗ ನಾವು ಅದರದ್ದೇ ಕಥೆಯ ಒಂದು ಮುಂದುವರೆದ ಭಾಗ ಇದು. ಇಲ್ಲಿ ನೀವು ನೋಡ್ತಿರೋಂಥದ್ದು ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘದ ಸಮುದಾಯ ಭವನ. ಅಂದರೆ ಹಿಂದೂ ಸಾದರ ಸಮುದಾಯ ಅಥವಾ ಆ ಕಮ್ಯುನಿಟಿ ಏನಿದೆಯಲ್ಲ ಅವ್ರು ಮಾಡ್ಕೊಂಡಂಥ ಒಂದು ಕಚೇರಿ, ಒಂದು ಸಮುದಾಯ ಭವನ, ಒಟ್ಟಾರೆ ಅವ್ರದ್ದೊಂದು ಕೇಂದ್ರ ಇದು. ಇಲ್ಲಿ ಒಂದು ಸಭೆ ನಡೀತಾ ಇದೆ, ಹೋಗೋಣ. ಇಲ್ಲಿ ನಮ್ಮ ಮುಖ್ಯಮಂತ್ರಿ ಚಂದ್ರು ಅವರ ಪತ್ನಿ ಬಹಳ ಪ್ರಮುಖವಾದ ಹುದ್ದೆ ವಹಿಸಿದ್ದಾರೆ. ಒಂದು ಸಭೆ ನಡೀತಾ ಇದೆ, ಏನು ಅಂತ ನೋಡೋಣ. ಸ್ವಾಗತ ಒಂದು ವಿಶೇಷವಾದಂಥ ಒಂದು ಸರಣಿಗೆ, ಸಂದರ್ಶನಕ್ಕೆ ಬನ್ನಿ ಹೋಗೋಣ.
ಭೋಜರಾಜ್ ಅಂತ ಜನರಲ್ ಸೆಕ್ರೆಟರಿ, ಹಿಂದೂ ಸಾಕ್ಷ ಸಮಾಜ ಸಂಘದವರು. ಇದು ನಮ್ಮ ಕಮ್ಯುನಿಟಿ ಸಂಘ. ನಮ್ಮ ಏನು ನಮ್ಮ ಜಾತಿ ಇದೆ, ಆ ಜಾತಿದ ಒಂದು ಅಸೋಸಿಯೇಷನ್ ಮಾಡ್ಕೊಂಡಿದ್ದೀವಿ. ಅದು ಇದನ್ನು ಓಪನ್ ಆಗಿ ಎಂಬತ್ತು ವರ್ಷ ಆಯಿತು.
ಹೌದಾ?
ಹಾಂ, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಸ್ಥಾಪನೆ ಆಯಿತು, ನಲ್ವತ್ತ್ಮೂರಲ್ಲಿ ರಿಜಿಸ್ಟ್ರೇಷನ್ ಆಯಿತು, ಎಂಬತ್ತು ವರ್ಷ ಆಯಿತು.
ಹ್ಞೂ
ಇದನ್ನು ಸ್ಥಾಪನೆ ಮಾಡಿದವರು ದಿವಂಗತ ಮಂಡಿ ಹರಿಯಣ್ಣನವರು. ಅಲ್ಲಿ ಮಂಡಿ ಹರಿಯಣ್ಣ ರಸ್ತೆ ಅಂತ ಬೋರ್ಡ್ ಹಾಕಿದ್ದೀವಿ ಅಲ್ಲಿ.
ಹ್ಞೂ
ಅವರೇ ಸ್ಥಾಪನೆ ಮಾಡಿದ್ರು, ಅವರೇ ಸಂಘ ಸಂಸ್ಥಾಪಕರು.
ಯಾರು ಮಂಡ್ಯರಣ್ಣವರು?
ಅವರು ಬಂದು ನಮ್ಮ ಜನಾಂಗದ ಹಿರಿಯರು, ಹಿರಿತಲೆ ಅವರು. ಮಂಡಿ ಹರಿಯಣ್ಣವರು ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಇದ್ರಲ್ಲ, ಅವರ ಸಮಕಾಲದ ಅವ್ರ ಜೊತೆಯವರು ಅವರೆಲ್ಲ.
ಹ್ಞೂ
ವಿಶ್ವೇಶ್ವರರು, ಡಿ ವಿ ಗುಂಡಪ್ಪನವರು, ಸಜ್ಜನ್ ರಾಯರು, ಆ ಪುಟ್ಟನ್ ಶೆಟ್ಟಿ ಅವರು ಎಲ್ಲ ಅವ್ರ ಜೊತೆಯವರು ಅವರು. ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರು ಸಂಸ್ಥಾನದಲ್ಲಿ ದಿವಾನರಾಗಿದ್ದಾಗ ಮಂಡಿ ಹರಿಯಣ್ಣವ್ರನ್ನ ಅಲ್ಲಿ ಸ ಸಂಸ್ಥಾನಕ್ಕೆ ಒಂದು ಇದನ್ನು ಮಾಡಿ, ಇವಾಗ ಇಲ್ಲಿ ಎಮ್ ಎಲ್ ಸಿ ಮಾಡ್ತಾರಲ್ಲ ಆ ಥರ ಅವ್ರನ್ನ ಸದಸ್ಯರು ಮಾಡಿದರು.
ಓಹೋ ಓ ಅದು ಅದೇ Mysuru representative assembly M R A, ಅದಕ್ಕೆ ಮೆಂಬರ್ ಆಗಿದ್ರು ಮಂಡ್ಯರಣ್ಣವರು.
ನಿಮಗೆ ಅದು ಒಂದು ಕಾಪಿ ಕೊಡ್ತೀನಿ ಬೇಕಾದ್ರೆ ಅದು. ಹಾಂ, ಅಲ್ಲಿ ಆವಾಗ ಮಂಡಿ ಹರಿಯಣ್ಣವ್ರು ಅದಕ್ಕೆ ಸರ್ ಎಂ ವಿಶ್ವೇಶ್ವರ ದಿವಾನರಾಗಿದ್ದರು ಆವಾಗಲ್ಲಿ.
ಓಹೋ, ವೆರಿ ನೈಸ್.
ಅವರೇ ಅವ್ರನ್ನ ಅಲ್ಲಿ ಮೆಂಬರ್ ಮಾಡಿದರು. ಅವ್ರ ಲೈಫ್ ಇಶ್ಯೂ ಒಂದಿದೆ, ನಿಮಗೆ ಬೇಕಾದ್ರೆ ಕೊಡ್ತೀನಿ, ನೋಡ್ಕೊಳ್ಳಿ ಅದನ್ನು, ಆಯಿತಾ.
ಓಕೆ,
ಅವರು ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿಲಿ ಅಲ್ಲಿ ಸುಲ್ತಾನ್ಪೇಟೆಯಲ್ಲಿ ಅವ್ರ ಬಿಲ್ಡಿಂಗಲ್ಲೇ ವಿದ್ಯಾರ್ಥಿ ನಿಲಯ ಸ್ಥಾಪನೆ ಮಾಡಿದ್ರು ನಮ್ಮ ಜನಾಂಗದವರಿಗೆ.
ಹುಡುಗರಿಗೆ.
ಹಳ್ಳಿಯಿಂದ ಹುಡುಗರನ್ನ ಕರೆಸಿ ಕೂರಿಸಿ ಅಲ್ಲೇ ಊಟ ತಿಂಡಿ ಎಲ್ಲ ಉಚಿತವಾಗಿ ಕೊಟ್ಟು ಅಲ್ಲಿ ಓದಿ ವಿದ್ಯಾವಂತರಾಗಿ ಬೆ ಕೆಲಸಕ್ಕೆ ಸೇರಿ ರಿಟೈರ್ ಆಗಿರೋರು ಭಾಳ ಜನ ಇದ್ದಾರೆ.
ಓಹೋ,
ಒಂದಷ್ಟು ಜನ ಫಾರಿನ್ ಇದಕ್ಕೂ ಹೋಗಿದ್ದಾರೆ, ವಿದೇಶಕ್ಕೂ ಹೋಗಿ ವಿದೇಶದಲ್ಲೂ ಇದ್ದಾರೆ ಅವರು, ಆಯಿತಾ.
ಓಕೆ.
ಆ ಥರ ಎಲ್ಲ ಇದ್ದಾರೆ. ಐವ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಲಿ ಅದು ಕ್ಲೋಸ್ ಆಯಿತು. ಅದಾದಮೇಲೆ ಇಲ್ಲಿ ನಾವು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲ ಎಂಬತ್ತೆರಡರಲ್ಲ ಇಲ್ಲಿ ನಾವು ಕಟ್ಟಡ ಕಟ್ಟಿ ಇಲ್ಲಿ ವಿದ್ಯಾರ್ಥಿನಿಲಯ ಶುರು ಮಾಡಿದ್ವಿ. ಅದು ನಮ್ಮ ಮೇನ್ ಆಬ್ಜೆಕ್ಟ್ ನಮ್ಮ ಸಂಘದ್ದು ಹಳ್ಳಿಗಾಡಿನ ಹಳ್ಳಿ ಒಳಗಿರುವಂಥ ನಮ್ಮ ಜನಾಂಗದ ಹುಡುಗರಿಗೆ ವಿದ್ಯಾಭ್ಯಾಸ ಕೊಟ್ಟು ಅವ್ರ ಕಾಲ ಮೇಲೆ ನಿಂತ್ಕೊಂಡು ತಂದೆ ತಾಯಿನ ಸಾಕುವಂಥದ್ದು ಅದೆಷ್ಟೋ ನಮ್ಗೆ ಏಮು. ನಮಗೆ ಪ್ರಾ ನಾನ್ ಪ್ರಾಫಿಟಬಲ್ ಇದು, ಲಾಭಾಂಶ ಇಲ್ಲ ನಮ್ಮದು, ಇಲ್ಲ.
ಲಾಭ ಬ ದುಡ್ಡು ಕಾಸಿನ ಲೆಕ್ಕ ಇಲ್ಲ.
ನಾವು ಇಲ್ಲೊಂದು ಚೌಟ್ರಿ ಇದೆ, ತುಮಕೂರಲ್ಲಿ ಇದು ಶಿರಾದಲ್ಲಿ ಒಂದಿದೆ, ಕೊರಟಗೆರೆಯಲ್ಲಿ ಒಂದು ಸಮುದಾಯ ಭವನ, ಇವಾಗ ಗೂಡೂರಿನಲ್ಲಿ ಕಟ್ತಾ ಇದ್ದಾರೆ. ಅಲ್ಲಿ ಏನು ಆದಾಯ ಬರುತ್ತೋ ಆದಾಯ ಎಲ್ಲ ಅವ್ರಿಗೇನೆ.
ಓಹೋ,
ಆಮೇಲೆ ನಮ್ಮಲ್ಲಿ ಏನು ಸ್ಟಾಫ್ ಇದ್ದಾರೆ ಅವ್ರ ಸಂಬಳ, ಲೈಟ್ ಬಿಲ್ಲು, ಟೆಲಿಫೋನ್ ಬಿಲ್ಲು, ಇದಕ್ಕಷ್ಟೇ. ನಮ್ಮಲ್ಲಿ ಲಾಭಾಂಶ ಇಲ್ಲವೇ ಇಲ್ಲ. ಲಾಭ ಲಾಭಕ್ಕೋಸ್ಕರ ನಾವು ಮಾಡಿಲ್ಲ. ನಮ್ಮ ವಿದ್ಯಾರ್ಥಿಗಳು, ನಮ್ಮ ಜನಾಂಗದ ವಿದ್ಯಾರ್ಥಿಗಳು ಬಡವರಿಗೆ ಅವ್ರ ವಿದ್ಯಾಭ್ಯಾಸ, ಯಾಕೆಂದರೆ ಹಳ್ಳಿಗಳಲ್ಲಿ ಎಲ್ಲರೂ ಬಡವರೇ, ಅವರಿಗೆ ಬಡವ್ರನ್ನ ಎಸ್ ಎಲ್ ಸಿ ಓದಿಸೋದೇ ಕಷ್ಟ.
ಹೌದು,
ಅದಾದಮೇಲೆ ಬಿಟ್ಬಿಟ್ಟು ಎಲ್ಲನ ಜ ಕೆಲಸ ಸೇರ್ಕೊಳ್ಳೋ ಅಂತ ಹೇಳೋರು. ಅಂಥವ್ರನ್ನ ನೋಡಿ ಆವಾಗ ಹರಿಯಣ್ಣವರು, ಮಂಡಿ ಹರಿಯಣ್ಣವರು ಅವ್ರು ಮಾಡಿದ್ರು. ಅದಾದಮೇಲೆ ಎಮ್ ಎಸ್ ಮಲ್ಲಯ್ಯನವರು, ಅವ್ರ ನಂತರ ಎಮ್ ಎಸ್ ಮಲ್ಲಯ್ಯನವರು ಸಂಘನ ನಡೆಸ್ಕೊಂಬಂದ್ರು. ಅವ್ರ ಮನೆ ಒಳಗೇನೆ ಸಂಘದ ಕಚೇರಿ ಮಾಡಿಕೊಂಡು, ಅವ ನಮ್ಮ ಜಾಗನೇ ಇರಲಿಲ್ಲ, ಈ ಬೆಂಗಳೂರಿನಾಗ ಎಲ್ಲೂ ಜಾಗ ಇರಲಿಲ್ಲ.
ಹ್ಞೂ
ಮಾಡಿಕೊಂಡು ನಲ್ವತ್ತು ವರ್ಷ ಅಲ್ಲಿ ಇಟ್ಕೊಂಡು ಆಮೇಲೆ ಇಲ್ಲಿ ಬಿ ಡಿ ಎನಲ್ಲಿ ಇದನ್ನು ಲೀಸಿಗೆ ತೊಗೊಂಡಿದ್ದು ಮೂವತ್ತು ವರ್ಷಕ್ಕೆ ಬಿ ಡಿ ಎನಲ್ಲಿ ಲೀಸಿಗೆ ತೊಗೊಂಡು ಇದನ್ನು ಇಲ್ಲಿ ಕಟ್ಟಡ ಕಟ್ಟಿದ್ದು.
ಹ್ಞೂ
ಹಂಗಾಗಿ ಆಮೇಲೆ ವಿದ್ಯಾರ್ಥಿ ನಿಲಯ ಶುರು ಮಾಡಿದ್ದು. ಇಲ್ಲಿ ಇದೆ, ತುಮಕೂರಿನಾಗಿದೆ, ಇಲ್ಲಿದೆ, ಹಿಂದೆಗಡೆ ಇದೆ, ಸೇಮ್ ಕಾಂಪೌಂಡಲ್ಲಿ ಹಿಂದೆಗಡೆ ಇದೆ.
ಸೊ ಇಲ್ಲಿ ವಿದ್ಯಾರ್ಥಿ ನಿಲಯ ಇದೆಯಾ? ಅಂದರೆ ಹಾಸ್ಟೆಲ್,
ಇದು ಚೌಲ್ಟ್ರಿ ಹಿಂದೆಗಡೆ ಇದೆ ಕಲ್ಯಾಣ ಮಂಟಪ.
ಕಲ್ಯಾಣ ಮಂಟಪ ಇದು.
ಫಸ್ಟು ವಿದ್ಯಾರ್ಥಿ ನಿಲಯ ಕರೆದು ಚಿಕ್ಕದಾಗಿ ಒಂದು ಗ್ರೌಂಡ್ ಫ್ಲೋರಲ್ಲಿ, ಅಲ್ಲಿರೋ ಹುಡುಗರನ್ನ ಸಾಕೋಕ್ಕೆ ನಮ್ಮ ಹತ್ರ ದುಡ್ಡಿರಲಿಲ್ಲ. ಬಿ ಡಿ ಎ ಪರ್ಮಿಷನು ಚಿಕ್ಕದಾಗಿ ಒಂದು ಸಮುದಾಯ ಭವನ ಮಾಡಿದೆವು, ಚಿಕ್ಕದಾಗಿ ಒಂದು ಸಮುದಾಯ ಭವನ ಮಾಡಿದೆವು.
ಹ್ಞೂ
ಆ ಕರ್ದು ಅದರಲ್ಲಿ ದುಡ್ಡು ಅರ್ನ್ ಮಾಡಿ ಇಲ್ಲಿ ಅವರಿಗೆ ಸಾಕ್ತಾ ಇದ್ದಿದ್ದು. ಈಗ ನಮಗೆ ಇಲ್ಲಿ ಇಲ್ಲಿ ತುಮಕೂರು ಎಲ್ಲ ಕಡೆಯಿಂದ ಆದಾಯ ಬರ್ತಾ ಇದೆ. ಆಮೇಲೆ ನಾವು ಮೆಂಬರ್ಶಿಪ್ ಸದಸ್ಯರು ಮಾಡ್ತಾಯಿದ್ವಿ, ಅದರಲ್ಲಿ ಆದಾಯ ಬರ್ತಿತ್ತು. ಅದರಲ್ಲಿ ನಾವು ಈಗ ತುಮಕೂರಿನಲ್ಲಿ ಲೇಡೀಸ್ ಹಾಸ್ಟೆಲ್ ಇದೆ, ಅಲ್ಲಿ ಒಬ್ಬರು ರವಿಶಂಕರ್ ಅಂತ ನಮ್ಮ ಪ್ರೆಸಿಡೆಂಟ್ ಉಪಾಧ್ಯಕ್ಷರು, ಅವರನ್ನು ಮೂವತ್ತು ಸೈಟ್ನ ದಾನ ಮಾಡೋದು. ಆ ದಾನ ಮಾಡಿದ್ದಲ್ಲಿ ನಾವಲ್ಲಿ ಬಿಲ್ಡಿಂಗ್ ಕಟ್ಟಿ ಅಲ್ಲಿ ಇವಾಗ ಎಂಬತ್ತು ಜನ ಹೆಣ್ಮಕ್ಳಿದ್ದಾರೆ. ಇವಾಗ ಇವರು ಕುದೂರ್ನವರು ಅಷ್ಟೇ, ಇವರು ಅಲ್ಲಿ ಇಪ್ಪತ್ತು ಗುಂಟೆ ಜಮೀನನ್ನ ದಾನವಾಗಿ ಕೊಟ್ಟರು ಸಂಘಕ್ಕೆ. ಅದ್ರ ಹಾಂ ಇಪ್ಪತ್ತು ಗುಂಟೆ ಜಮೀನು ಮಾಗಡಿ ತಾಲೂಕು ಹಿಂದೂ ಸಾಕ್ಷ ಶಾಖೆಯವರು ಅಲ್ಲಿ ಈಗ ಅಲ್ಲಿ ಕಲ್ಯಾಣ ಮಂಟಪ ಕಟ್ತಾ ಇದ್ದೀವಿ.
ಅರ್ಧ ಎಕರೆ. ಹ್ಞೂ ಹ್ಞೂ
ಹಾಗೆ ಆ ಥರ ಮಾಡಿ ನಾವು ಸಂಘನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಎಂಬತ್ತು ವರ್ಷದ ಸಂಘ.
ಎಂಬತ್ತು ವರ್ಷ ಆಗಿದೆ ಅದು. ವಿದ್ಯಾರ್ಥಿಗಳ ಸ್ಥಾಪನೆ ಆಗಿ ನೂರ ಎರಡು ನೂರ ಮೂರು ವರ್ಷ ಆಯಿತು.
ಅಯ್ಯೋ ಅಯ್ಯಪ್ಪ,
ಇವಾಗ ಹಿಂದೆಗಡೆ ನಾವು ಅದೇ ಶತಮಾನೋತ್ಸವ ಭವನ, ಅಮೃತ ಮಹೋತ್ಸವ ಭವನ ಮೊನ್ನೆ ಇನಾಗ್ರೇಟ್ ಮಾಡಿದ್ವಿ. ಅಲ್ಲೇ ಗರ್ಲ್ಸ್ ಹಾಸ್ಟೆಲ್ ಕೂಡ ಮಾಡಿದ್ವಿ. ಇದೇ ಕಾಂಪೌಂಡ್ ಸೇರಿ ಆ ಕಡೆ ಜಾಗ ಇದೆ ಇದಕ್ಕೆ.
ವೆರಿ ನೈಸ್,
ಅಲ್ಲಿ girls hostel girls hostel inauguration ಆಗಿದೆ. ನಾಳೆ ಆಗಸ್ಟ್ ಫಸ್ಟ್ ವೀಕಿಂದ ಅದು ಓಪನ್ ಆಗುತ್ತೆ.
very nice.
ಮೂವತ್ತು ಜನಕ್ಕೆ ಅಪ ಅಕಾಮಿಡೇಷನ್ ಇದೆ.
Okay.
ಇವಾಗ ಸದ್ಯಕ್ಕೆ ಅಷ್ಟು ನಡೀತಾ ಇದೆ. ಇನ್ನು
ಅಲ್ಲಿ ಚಂದ್ರು ಅವರು ಮತ್ತು ಅವ್ರ ಮನೆಯವ್ರು ನನ್ನ ಹೆಸರು ಹಾಕಿದ್ರಲ್ಲ, ಯಾಕೆ ಅಲ್ಲಿ?
ಯಾರ್ದು
ಅವ್ರು ಡೈರೆ ಇಲ್ಲಿ ಉಪಾಧ್ಯಕ್ಷ ಆಗಿದ್ದರು.
ಅಲ್ಲಿ ಮುಖ್ಯಮಂತ್ರಿ ಚಂದ್ರು ಮತ್ತು ಪದ್ಮಾ ಅವರ ಸಹಾಯದಿಂದ.
ಅಲ್ಲ, ಮುಖ್ಯಮಂತ್ರಿ ಚಂದ್ರು ಅವರು ಏನಂದರೆ ಅವ್ರದ್ದು ಎಮ್ ಎಲ್ ಸಿ ಆಗಿದ್ದಾಗ ಒಂದು ಕೋಟಿ ಹದಿನೈದು ಲಕ್ಷ ಅನುದಾನ ಕೊಟ್ಟರು ಅವರ ಎಮ್ ಎಲ್ ಸಿ ಫಂಡಲ್ಲಿ.
ಹ್ಞೂ
ಆವಾಗ ಇಲ್ಲಿ ಈ ಇದನ್ನು ಈ ಆಫೀಸ್ನ ಕಟ್ಟಿದ ಅನುದಾನದಲ್ಲಿ, ಆಮೇಲೆ ಅಲ್ಲಿ ಸೆಕೆಂಡ್ ಫ್ಲೋರು ಸೆಕೆಂಡ್ ಫ್ಲೋರ್ ಕಟ್ಟಿದ್ದು, ಸಾರಿ ಥರ್ಡ್ ಫ್ಲೋರ್ ಕಟ್ಟಿದ್ದು ಅವರ ಅನುದಾನದಲ್ಲಿ. ಆಮೇಲೆ ಗೋರಿಬಿದ್ನೂರು, ಕೊರಟಗೆರೆ, ಕೊಡೆ ಮಧುಗಿರಿ ಹತ್ರ ಕೊಡಗೇನಹಳ್ಳಿ, ಇಲ್ಲೆಲ್ಲಾನು ಅವರ ಅನುದಾನ ಒಂದು ಒಂದು ಕೋಟಿ ಹದಿನೈದು ಲಕ್ಷ ಅಲ್ಲಿ ಕಟ್ಟಿದ್ದು. ಅದು ಇನಾಗ್ರೇಷನ್ ಮಾಡಿದಾಗ ಇಲ್ಲೇ ಅದನ್ನು ಮಾಡಿಸಿದ್ವಿ. ಇಲ್ಲಿ ಇನಾಗ್ರೇಷನ್ ಆಯ್ತಲ್ಲ, ಆವಾಗ ಇಲ್ಲಿ ಬೋರ್ಡ್ ಹಾಕಿ.
ಹ್ಞೂ ವೆರಿ ನೈಸ್, ಸೂಪರ್.
ಹ್ಞೂ ಮುಖ್ಯಮಂತ್ರಿ ಚ ಅವರು ಅವರು ನಮ್ಮ ಜನಾಂಗದವರು, ಮುಖ್ಯಮಂತ್ರಿ ಚಂದ್ರು ಅವರು.
Okay. ಒಟ್ಟು ಎಷ್ಟು ಪಾಪ್ಯುಲೇಷನ್ ಕರ್ನಾಟಕದಲ್ಲಿ ಹಿಂದೂ ಸಾದರ?
ಕರ್ನಾಟಕದಲ್ಲಿ ಈಗ ಹತ್ತತ್ರ ಐದು ಲಕ್ಷ ಇದೆ ಅಂತ.
ಓ,
ಅಂದರೆ ನಮ್ಮದು ಅಂದರೆ ದೊಡ್ಡ ಸಮುದಾಯ ಇಲ್ಲ, ಹನ್ನೆರಡು ತಾಲೂಕಿದೆ ನಮ್ಮ ಕರ್ನಾಟಕದಲ್ಲಿ. ಆಮೇಲೆ ತಮಿಳ್ನಾಡಲ್ಲಿ ಇದೆ, ಆಂಧ್ರದಲ್ಲಿದೆ.
ಏನಮ್ಮ ಇಲ್ಲಿ ನೀವು ಇವತ್ತು?
ಇಲ್ಲಿ ಇವತ್ತು ನಮ್ಮದು ಹಾಸ್ಟ್ಲಿಗೆ ಹೆಣ್ಮಕ್ಳು ಬಂದಿದ್ದಾರೆ, ಅವ್ರನ್ನೆಲ್ಲ ಇಂಟ್ರ್ಯೂ ಮಾಡಬೇಕಾಗಿತ್ತು ಅವರು ಸೇರ್ಕೊಳ್ಳೋದಕ್ಕೆ.
ಹಾಂ, ಅಂದರೆ ಹಾಸ್ಟೆಲ್ ಸೇರ್ಕೊಳ್ಳೋಕೆ.
ನಾವು ಓದೋ ಕಾಲದಲ್ಲಿ ತುಂಬ ಕಷ್ಟ ಇತ್ತು, ನಮ್ಗೆ ಯಾವುದು ಇಂಥ ಈ ಥರದ್ದು ಇರಲಿಲ್ಲ. ನಂದು ಅದನ್ನೇ ಒಂದು ಹೋರಾಟ ಇತ್ತು, ಹೆಣ್ಮಕ್ಳಿಗೆ ಒಂದು ಹಾಸ್ಟೆಲ್ ಕಟ್ಟಲೇಬೇಕು, ಒಂದು ವಿದ್ಯಾರ್ಥಿ ನಿಲಯ ಆಗಲೇಬೇಕು ಅಂತ. ಅದನ್ನು ಇಲ್ಲಿ ಒಂದು ಜಾಗ ಇತ್ತು ಸ್ವಲ್ಪ, ಅದನ್ನೇ ಒಂದು ಮಾಡಿದ್ದಾರೆ ಇವಾಗ. ಇನ್ನು ದೊಡ್ಡದಾಗಿ ಮಾಡೋದಕ್ಕೆ ಇನ್ನೊಂದು ಕಡೆ ಜಾಗ ಇದೆ, ದೊಡ್ಡ ಜಾಗ ಇದೆ, ಅಲ್ಲೂ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ ಹಾಂ
ಇದು ಆಫೀಸು. ಇದು ನಮ್ಮೂರು ಹುಡುಗಿನೇ ಸವಿತಾ ಅಂತ ಕೂತ್ಕೋತಾಳೆ.
ಹ್ಞೂ, ಇವತ್ತು ಬಂದಿಲ್ಲ ಅವಳು.
ಹ್ಞೂ
ಇದು ಚಂದ್ರು ಅವರ ಅನುದಾನದಲ್ಲಿ ಕಟ್ಟಿರುವಂಥ ಕಟ್ಟಡ ಇದು.
ಹ್ಞೂ
ಅಷ್ಟು ಜನದ ಅಧ್ಯಕ್ಷರದ್ದು ಫೋಟೋ ಹಾಕಿದ್ದಾರೆ. ಇವಾಗ ನಮ್ಮ ರವಿಕುಮಾರ್ ಅಂತ ಇದ್ದಾರೆ, ಅವರು ಸದ್ಯಕ್ಕೆ ಇದ ಇವಾಗ ಪ್ರೆಸೆಂಟ್ ಇದ್ದಾರೆ.
ಹಾಂ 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 ಸೊ ಮೊದಲ ಅಧ್ಯಕ್ಷರೇ ಮಂಡಿಯರಣ್ಣವರು.
ಇವರೆಲ್ಲ ಆಗಿ ಹೋಗಿರೋರು. ಹೌದೌದೌದೌದು,
ಒಳ್ಳೆ ಟ್ರೆಜರಿ ಕೊಟ್ಟಿದ್ದೀರ.
ಇಲ್ಲ ಇಲ್ಲ, ಅದರಲ್ಲಿ ಕ್ಯಾಶ್ ಇಲ್ಲ, ಬರೀ ಫೈಲ್ಗಳು ಅಷ್ಟೇ. ಬೇಕು ಅಂದರೆ ಓಪನ್ ತೋರಿಸ್ತೀವಿ.
ಇಂಪಾರ್ಟೆಂಟ್ ಫೈಲ್ಸ್ ಎಲ್ಲ ಇಟ್ಟಿರ್ತಾರೆ.
ಇಂಪಾರ್ಟೆಂಟ್.
ಅದು ನೋಡಿ ನನ್ನ
ಈ ಸಂಘದಲ್ಲಿ ನಾನು ಆಲೇ ಸುಮಾರು ಒಂದು ಹದಿನೈದು ವರ್ಷದಿಂದ ಇಲ್ಲಿ ಡೈರೆಕ್ಟರ್ ಆಗಿದ್ದೀನಿ, ನಿರ್ದೇಶಕರು.
ನಿರ್ದೇಶಕರು. ಹ್ಞೂ
ಅಲ್ಲಿ ಫಸ್ಟ್ ಟೈಮ್ ಆದಾಗಲೇ ನಾನು ಉಪಾಧ್ಯಕ್ಷರಾಗಿದ್ದೆ.
ಹ್ಞೂ
ಸೆಕೆಂಡ್ ಟೈಮ್ ಆದಾಗಲೂ ಅಧ್ಯಕ್ಷ ಮಾಮೂಲಿ ನಿರ್ದೇಶಕರೇ, ಇವಾಗಲೂ ನಿರ್ದೇಶಕರೇ. ಮೂ ನಾವೆಲ್ಲ ಯಾವ ಮೂರು ಸಲಿನೂ ನಾವು ಅವಿರೋಧವಾಗಿ ಆಯ್ಕೆ ಆಗಿರೋದೆ. ಒಂದು ಸಲ ಎಲೆಕ್ಷನ್ ಆಯಿತು. ನಾನು ಸ ಸರೋಜಮ್ಮ ಅಂತ ಇಲ್ಲಿ ಅವರಿಬ್ಬರೂ ಗೆದ್ವಿ ಎಲೆಕ್ಷನಲ್ಲಿ. ಫಸ್ಟ್ ಟೈಮೂ ಅವಿರೋಧವಾಗಿ ಆಯ್ಕೆ ಆಗಿದ್ವಿ, ಮೊನ್ನೆ ಸಲಿನೂ ಅವಿರೋಧವಾಗಿ ಆಯ್ಕೆ ಆಗಿದ್ದು. ಇವರು ರವಿಕುಮಾರ್ ಅಂತ ನಮ್ಮ ಈ ಸಂಘದ ಅಧ್ಯಕ್ಷರು, ಒಂದು ರಾಜ್ಯಾಧ್ಯಕ್ಷರು.
ಸುಮಾರು ಈಗ ಐನೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಇನ್ನೊಂದು ಐನೂರು ಜನ ಸ್ಟೂಡೆಂಟ್ಸ್ಗೆ ಅಕಾಮಿಡೇಷನ್ ಮಾಡ್ಬೇಕು. ತುಮಕೂರು, ಬೆಂಗಳೂರು ಐನೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ.
ಸೊ ಈ ಕಮ್ಯುನಿಟಿಯವರೇ ಐನೂರು ಜನ.
ಚಂದ್ರು ಅವ್ರು ನಮ್ಮನ್ನು ಕರೆದು ಅವ್ರು ನಮಗೆ ಗ್ರಾಂಟ್ಸ್ ಕೊಟ್ಟು ಒಂದೊಂದೂವರೆ ಕೋಟಿ ಗ್ರಾಂಟ್ಸ್ ಕೊಟ್ಟು ಎಲ್ಲ ತಾಲೂಕುಗಳಲ್ಲಿ, ಇಲ್ಲಿ ಬೆಂಗಳೂರಿನಲ್ಲಿ, ತುಮಕೂರಿನಲ್ಲಿ ಚೌಲ್ಟ್ರಿಗಳು ಕಟ್ಟೋಕ್ಕೆ, ಈ ಥರ ಡೆವಲಪ್ಮೆಂಟ್ ಮಾಡೋಕ್ಕೆ ಅವ್ರು ಎಮ್ ಎಲ್ ಸಿ ಆಗಿದ್ದ ಗ್ರಾಂಟ್ಸ್ ಕೊಟ್ಟು, ಮತ್ತು ಪೊಲಿಟಿಕಲಿ ಹೆಂಗೆ ಗ್ರಾಂಟ್ಸ್ ತರ್ಬೋದಂತೆಲ್ಲ ಐಡಿಯಾ ಕೊಟ್ಟವ್ರು ಅವರೇ. ನಮಗೆ ಯಂಗ್ಸ್ಟರ್ಸ್ ಬರಲಿ ಸಮಾಜಕ್ಕೆ ಅಂತ ಎನ್ಕರೇಜ್ ಮಾಡಿ ನಮ್ಮನ್ನು ಮುಂದೆ ಬಿಟ್ಟರು, ನಾವು ಮುಂದೆ ಬಂದ್ವಿ. <laughs> ಅದಾದಮೇಲೆ ಮೇಡಮ್ ಅವರು ಅಷ್ಟೇ, ನಾವೆಲ್ಲ ನಾವು ಹೋಗ್ಬೇಕಾದ್ರೆ ಫಸ್ಟ್ ಅವ್ರು ಮುಂದೆ ಬಿಡ್ತಿದ್ವಿ, ನಾವು ಹಿಂದೆ ಹೋಗ್ತಾ ಇದ್ವಿ ಸೈಲೆಂಟಾಗಿ. ಗ್ರಾಂಟ್ಸುಗಳೆಲ್ಲ ಬರ್ಸ್ಕೊಂಬರ್ತಾ ಇದ್ವಿ, ಡೆವಲಪ್ ಮಾಡಿದ್ವಿ.
ಮಾ ಬಾಯ್ಸ್ ಹಾಸ್ಟೆಲ್ ಇದು ನೋಡಿ.
ಬಾಯ್ ಸರ್.
ಒಂದು ಹಾಸ್ಟೆಲ್ ಇಲ್ಲ ಅಂದಿದ್ರೆ ಎಷ್ಟು ಮಕ್ಕಳಿಗೆ ಸಮಸ್ಯೆ ಆಗ್ಬಿಡೋದು ನೋಡಿ.
ಹಾಂ, ಅಯ್ಯ ಪಾಪ, ಇಲ್ಲಿಂದ ಓದಿ ಹೋಗಿರೋರು ಸುಮಾರು ಜನ ಕೆಲಸದಲ್ಲಿರೋರು.
ಹ್ಞೂ
ಮೊನ್ನೆ ಹಳೆ ವಿದ್ಯಾರ್ಥಿಗಳು ಬ ಅಂದರೆ ಒಂದು ಸಭೆ ಅಂತ ಮಾಡಿದ್ರು, ತುಂಬ ಜನ ಬಂದಿದ್ದರು.
ಹ್ಞೂ
ಆಮೇಲೆ ಇದನ್ನೆಲ್ಲ ಕಟ್ಟಿ ಓಪನಿಂಗ್ ಮಾಡುವಾಗೆಲ್ಲ ನಾವು ಎಲ್ಲ ಬಂದಿದ್ವಿ.
ಹ್ಞೂ
ಇದೆಲ್ಲನೂ ಬೇರೆ ಬೇರೆಯವರೆಲ್ಲ ಕಟ್ಟಿಸ್ಕೊಟ್ಟಿದ್ದು, ಎಲ್ಲರ ಹೆಸರನ್ನು ಹಾಕಿದ್ದಾರೆ.
ಹ್ಞೂ ಸೊ ಒಂದೊಂದು ಕೋಣೆ ಒಬ್ಬೊಬ್ರು ಕಟ್ಟಿದ್ದಾರೆ.
ಒಬ್ಬೊಬ್ಬರು ನನ್ನ ಕೋಣೆಗೆ ದುಡ್ಡು ಕೊಟ್ಟಿದ್ದಾರೆ.
ಹ್ಞೂ
ಅದಕ್ಕೂ ಅಷ್ಟೇ, ವಿದ್ಯಾರ್ಥಿನಿ ನಿಲಯ ಆಗಿದೆಯಲ್ಲ, ಅದಕ್ಕೂ ಅಷ್ಟೇ ಒಂದೊಂದು ಕೋಣೆಗೆ ಒಬ್ಬೊಬ್ರು ಕೊಟ್ಟಿದ್ದಾರೆ. ಈ ಮಕ್ಕಳಿಗೆಲ್ಲನೂ ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಮಾಡೋ ಅಂಥವ್ರು ನಮ್ಮಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮೂರಿನವರೇ ಇಬ್ಬರು, ಗಂಡ ಹೆಂಡ್ತಿ ಇಬ್ಬರು ಮಾಡ್ತಾರೆ ಇಲ್ಲಿ.
ಹಾಂ.
ಅವ್ರಿಗೆ ಸಹಾಯಕರು ಒಬ್ಬರು ಬರ್ತಾರೆ ಇಲ್ಲಿ, ಮತ್ತು ಪಾತ್ರೆ ತೊಳೆಯೋಕ್ಕೆ ರಾಜಣ್ಣ ಅಂತ ಇವರು.
ಸೊ ಇದೇ ನಿಮ್ಮ ಕಿಚನ್.
ನೋಡಿ, ಇವತ್ತು ನಾವು ಊಟ ಮಾಡಿದ್ವಿ ಇಲ್ಲಿ.
ಹ್ಞೂ
ದಿನ ಯಾವಾಗಲೂ ಊಟ ಮಾಡ್ತೀವಿ ನಾವು. ಇಲ್ಲಿ ಬಂದರೆ ನಾನು ಮನೆಯಿಂದ ಏನೂ ತರಲ್ಲ, ಯಾಕೆಂದರೆ ನಮ್ಮ ನಂಜಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ರಾಜಣ್ಣ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ನಾನು ಇಲ್ಲೇ ಬಂದ್ಬಿಡ್ತೀವಿ.
ಹ್ಞೂ ಓಕೆ, ಎಲ್ಲಿ ನಿಮ್ಮ ಮನೆಯವರು?
ಅಲ್ಲಿ ಕಳ್ಕೊಂಡು
ಮನೆಯವ್ರು ಊಟ ಕೂರಿಸ್ಬಿಟ್ಟಿದ್ದೀರಾ? ಹಾಂ ಹಾಂ, ಏ ಗ್ರೇಟ್. ನಿಮ್ಮದು ಊಟ ಆಯ್ತಾ? ಈಗ ಫಸ್ಟು ಮನೆಯವ್ರಿಗೆ ಊಟ ಮಾಡಿಸ್ತಾ ಇದ್ದೀರಾ. ವಿಶಾಲ ಲವ್ ಫುಲ್ ನಿಮ್ಮಿಬ್ಬರದು. Thank you, thank you. ಇಲ್ಲ, ಊಟ ತುಂಬ ಚೆನ್ನಾಗಿತ್ತು, ನಾವೇ ಊಟ ಮಾಡಿದ್ವಿ. ಒಳ್ಳೆ ಕಾಳು ಸಾರು ಮಾಡಿದ್ದಾರೆ, ಅದ್ಭುತವಾಗಿದೆ.
ಬನ್ನಿ, ಇವರು ನಂಜಮ್ಮ ಅಂತ.
ನಂಜಮ್ಮನವ್ರು ಫುಲ್ ಖುಷಿ ಆಗ್ಬಿಡ್ತು.
ನೋಡಿ, ಅವರು ಮಕ್ಕಳಿಗೆ ಊಟ ಫಸ್ಟ್ ಹಾಕ್ತಾರೆ ಯಾವಾಗಲೂ ಅಷ್ಟೇ.
ಹಾಂ ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಊಟ ಮಾಡಲಿ, ಮ ಇವೆಲ್ಲ ಮಕ್ಕಳನ್ನು ಅಷ್ಟೇ ಸ್ವಂತ ಮಕ್ಕಳ ಥರ ನೋಡಿಕೊಂಡು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಹ್ಞೂ
I A S K I P S K S ಎಲ್ಲ ಮಾಡೋದಕ್ಕೆ
ಹಾಂ
ಇದು ಹಾಲು,
ಹಾಂ, ಅಂದರೆ U P S C training academy.
Training academy.
So ನಿಮ್ಮ ಸಂಘದ U P S C academy ಇದೆ
ಹೌದು, ಇದನ್ನು ಮಾಡಿದ್ದೀವಿ. ಇದನ್ನು ನಾವು ಕಟ್ಸಿರೋದು ಇವಾಗ ಫ್ರೀ.
ಫ್ರೀ. ಜೊತೆಗೆ ಇಲ್ಲಿ ಓದಕ್ಕೆ ಬರೋರಿಗೆ ಹಾಸ್ಟೆಲ್ ಇದೆ.
ಹಾಸ್ಟ್ಲು ಇದೆ. ಅಂದರೆ ಗಂಡು ಮಕ್ಕಳಿಗೆ ಅದು ಹಾಸ್ಟ್ಲು, ಹೆಣ್ಮಕ್ಳಿಗೆ ಮೇಲ್ಗಡೆ ಹಾಸ್ಟ್ಲು.
ಹ್ಞೂ, ಮೇಲ್ಗಡೆ ಹಾಸ್ಟೆಲ್.
ಹಾಂ
ವಾವ್, ಸುಸಜ್ಜಿತವಾದ ಕಟ್ಟಡ.
ಹಾಂ
ಬನ್ನಿ.
ನೋಡಿ, ಇದು ಮಾತಾಡಿದ್ರಲ್ಲ ಅವರು, ಅವರಪ್ಪ ಇಬ್ಬರು ಹೆಂಡ್ತಿದ್ದೀರವ್ರಿಗೆ, ಮಲ್ಲಯ್ಯನವರು.
ಹ್ಞೂ ಹಾಂ ಹಾಂ. ಓ, ಸೆಕ್ರೆಟರಿ ಅವರ ತಂದೆ.
ಹಾಂ, ತಂದೆ ತಾಯಿಯಂದಿರವರು.
ಹಾಂ ಹಾಂ.
ನೋಡಿ, ಆರು ಜನ ಇರೋದಕ್ಕೆ ಇದನ್ನು ಮಾಡಿದ್ದಾರೆ.
ವಾವ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಹೆಣ್ಮಕ್ಳು ಹಾಸ್ಟೆಲು, ಹಿಂದೂ ಸಾದರ ಸಭಾದವರು.
ಹ್ಞೂ
ವಾವ್, ಅದ್ಭುತ ನೋಡಿ. ಒಂದು ಹೆಣ್ಮಗು ಆರಾಮಾಗಿ ಬಂದು ಕುತ್ಕೊಂಡು ನೋಡಿ, ಮತ್ತು ಅವ್ರ ಅವ್ರ ಪುಸ್ತಕಗಳು ಅಥವಾ ಅವರ ಬಿಲಾಂಗಿಂಗ್ಸ್ ಇಟ್ಕೊಳ್ಳೋಕ್ಕೆ
ಹಾಂ ಹಾಂ ಅವ್ರಿಗೆ ಒಂದು ಸಪ್ರೇಟ್ ಸಪ್ರೇಟು.
ನೋಡಿ. ಇಲ್ಲಿ ಉದಾಹರಣೆಗೆ ಇವ್ರಿಬ್ರಿಗೆ ಇದು ಒಂದು, ಇವ್ರಿಗೆ ಒಂದು, ಅವ್ ಅವ್ರಿಗೆ ಅಂತ ಎರಡು ಇಟ್ಕೋಬೋದು.
ಹಾಂ, ಒಂದು ಅವ್ರಿಗೆ. ಹಾಂ, ಹ್ಞೂ ಹ್ಞೂ
ಇಲ್ಲಿ ನೀಟಾಗಿ ಬಂದು ನೋಡಿ, ಇಲ್ಲಿ ಉಳ್ಕೊಂಡು ಓದ್ಕೊಂಡು ನೀಟಾಗಿ ಮಲ್ಕೊಂಡು ರೆಸ್ಟ್ ಮಾಡಿ.
ಇಲ್ಲಿ ಇಲ್ಲಿ ಟೇಬಲ್, ಒಬ್ಬೊಬ್ರಿಗೆ ಒಂದೊಂದು ಟೇಬಲ್, ಆರು ಜನಕ್ಕೂ ಆರು ಟೇಬಲ್ಲು, ಆರು ಚೇರು, ಎಲ್ಲದಕ್ಕೂ ಉಚಿತ.
ಒಬ್ಬೊಬ್ರಿಗೆ ಒಂದು ಆರು ಜನ ಇರ್ತಾರೆ, ಆರು ಟೇಬಲ್ಸು ಓದೋಕ್ಕೆ, ಆರು ಚೇರು ನೋಡಿ.
ಅದಕ್ಕೆ ಅದಕ್ಕೆ ನಾವು ಇಲ್ಲಿ ಬೆಂಗಳೂರಲ್ಲಿರೋರ್ಗೆ ಯಾರಿಗೂ ಕೊಟ್ಟಿಲ್ಲ, ಎಲ್ಲ ಹಳ್ಳಿಯಿಂದ ಬಡವರ ಹೆಣ್ಮಕ್ಳನ್ನ ನೋಡಿ ಕೊಟ್ಟಿರೋದು.
ಹ್ಞೂ
ಯಾಕಂದರೆ ಅವ್ರನ್ನ ಇಂಟ್ರ್ಯೂ ಮಾಡಿದ್ದೆ ಇವತ್ತು ನಾವು, ಅದನ್ನೇ ಅದೇ ಅದನ್ನೇ ಮಾಡಿದ್ದು.
ಹ್ಞೂ
ನಿಮ್ಮ ಅಪ್ಪ ಏನು ಮಾಡ್ತಿದ್ದಾರೆ, ಅಮ್ಮ ಏನು ಮಾಡ್ತಿದ್ದಾರೆ, ಅಪ್ಪ ಅಮ್ಮ ಇಬ್ಬರು ವ್ಯವಸಾಯಸ್ಥರು, ಅವರ ಮ ತಿಂಗಳ ವರಮಾನ ಏನಿದೆ ಅವ್ರಿಗೇನು ಕಮ್ಮಿ ಇದ್ದರೆ ಸೇರಿಸ್ಕೊತೀವಿ.
ಆದಾಯ.
ಮೂವತ್ತು ಇಲ್ಲಿ ಇಲ್ಲ, ಒಂದೊಂದು ರೂಮಲ್ಲಿ ಆರಾರು ಜನ, ನಾಲ್ಕು ನಾಲ್ಕು ಜನ.
ಹ್ಞೂ
ನೋಡಿ, ಇಲ್ಲಿ ಇವರು ಡಾಕ್ಟ್ರ್ ನರಸಪ್ಪ ಮತ್ತು ಅನ್ಸೂಯಮ್ಮ ಅಂತ, ಅನ್ಸೂಯ ನರಸಪ್ಪ ಅಂತ ಇವರು ನಿಮಗೆ ಗೊತ್ತಿರಬೇಕು.
ಹ್ಞೂ
ಅವರು ಇವ್ರ ಮಗ ನರಸಿಂಹರಾಜು ಅಂತ I A S officer ಆಗಿದ್ದರು. ಅದು ಅವರು the Yediyurappa ಅವ್ರ ಹತ್ರ ಇದ್ದರು I A S officer ಆಗಿ.
ಓ,
ಅದು ಆಮೇಲೆ ಇದನ್ನು ಹಾಸಿಗೆ ಮತ್ತು ಇವನ್ನೆಲ್ಲ ಕೊಟ್ಟವರು ನಮ್ಮದು ಪುಟ್ಟನಂಜಮ್ಮ ಟ್ರಸ್ಟ್ ಅಂತ ಇದೆಯಲ್ಲ, ಅವ್ರುಗಳು ಕೊಟ್ಟಿರೋದು, ಅವರು ಟ್ರಸ್ಟ್ನವ್ರು ಕೊಟ್ಟಿರೋದು. ಇವಾಗ ಅವದೇ ಅದೇ ಟ್ರಸ್ಟ್ನವರೇ, ಆ ಪುಟ್ಟನಂಜಮ್ಮ ಅನ್ನೋರೇನೆ ಹೆಣ್ಮಕ್ಳು ಹಾಸ್ಟ್ಲಿಗೆ ಅಂತಲೇ ಜಾಗ ಕೊಟ್ಟಿದ್ದಾರೆ. ಅವು ಅಲ್ಲಿ ತುಂಬ ದೊಡ್ಡ ಸೈಟು ನಿಮಗೆ ಇದು ಚಾಮರಾಜಪೇಟೆನಲ್ಲಿ, ಅಲ್ಲಿ ಇವಾಗ ಅದನ್ನು ಕೊಡ್ತಾ ಇದ್ದಾರೆ ಅವರು ಟ್ರಸ್ಟ್ನವರು ನಮಗೆ ಫ್ರೀ, ಅಲ್ಲಿ ಫ್ರೀನೇ ಕೊಟ್ಟಿರೋದು ಅವರು.
ಫ್ರೀಯಾಗಿ
ಅವ್ರಿಗೆ ಮಕ್ಕಳಿರಲಿಲ್ಲ, ಕೊಟ್ಬಿಟ್ಟಿದ್ದಾರೆ.
ಓ ಕೊಟ್ಬಿಟ್ಟಿದ್ದಾರೆ ಸಂಘಕ್ಕೆ
ಅದು ಸುಮಾರು ಒಂದು ಕಾಲು ಎಕರೆ ಇತ್ತು, ಇವರು ಕೊಟ್ಟಿದ್ದಾರೆ. ನೋಡಿ, ಸರ್ವಮಂಗಳ ಮತ್ತು ಚಂದ್ರಶೇಖರ್ ಅಂತ ಇವರು.
ಚಂದ್ರಶೇಖರ್. ಹ್ಞೂ ಹ್ಞೂ
ಇಲ್ಲಿ ಇವರು ಶ್ರೀಮತಿ ಶ್ರೀಮತಿ ಮತ್ತು ಗೋಪಾಲಯ್ಯ ಗೋಪಾಲ ಗೋಪಾಲಕೃಷ್ಣ ಅವರು, ಅವರು ಒಂದು ರೂಮಿಗೆ ಕೊಟ್ಟಿದ್ದಾರೆ, ಅವರೆಲ್ಲರೂ ಸೇರಿ.
ಹಾಂ
ಇಲ್ಲಿ ಇವರು ವಿಜಯಲಕ್ಷ್ಮಿ ಮತ್ತು ವೀರಣ್ಣವರು ಅಂತ, ಇವರು ನಮ್ಮ ಯಜಮಾನರು, ಆ ಅಕ್ಕ ಇದ್ದಾರೆ, ಅವ್ರ ನಾದಿನಿ ಇವರು, ಅವ್ರ ಯಜಮಾನರು, ಅವ್ರು ಕೊಟ್ಟಿದ್ದಾರೆ.
ಹ್ಞೂ ಗ್ರೇಟ್.
ಹಾಂ, ಇಲ್ಲಿ ಒಂದು ಟಾಯ್ಲೆಟು ಮತ್ತು ಎರಡು ಟಾಯ್ಲೆಟು.
ಓಕೆ.